ದಿಮ್ಮಿನ ಕಡೆ.
ನಮ್ಮದು ನೆದರೆಲ್ಲ ನಿಮ್ಮ ಮೇಲೆ ಅದು.
ಹೌದೌದು. ಏನ್ ಹೇಳ್ತೀರಿ ಮಾಸ್ತರ್ ನೀವು?
ನಾವು ನಾಳೆ ಸಿಗೋದಿಲ್ಲ ಎದ್ಕೊಂಡ್ರಿ ಅವ ಯಾರಿದ್ದವ್ರು ಕೇಳಿಸ್ದವ್ರು ಕೇಳ್ರಿ, ಮಕ್ಕಳು ಅವ್ರಿಗೆ ಎಬಸ್ಲಾಕ್ ಹೋಗ್ಬೇಡ್ರಿ.
ಕೇಳಾರ್ದವ್ರು ಮತ್ ಒಂದೇಳೆ ಈ ಕಡೆ ದಿಮ್ಮಿನ ಕಡೆ ಕಾಲ್ ಮಕ್ಕೊಂಡು ಆ ಕಡೆ ಈ ಕಡೆ ಮಾಡ್ಕೊಂಡ್ರೆ ಅವ್ರಿಗೆ ಹ್ಯಾಂಗತ್ರಿ?
ಮುಂದಿನ ಜನ್ಮದಾಗ ದೆವ್ವಾಗಿ ಹುಡ್ತಾರ ಅವ್ರು.
ಏನು ಮುಂದಿನ ಜನ್ಮ ತೆರವಾಗಿ ನಮಗ್ರಿ ಯಾರು ಮಾಡಿ ತೋರಿ ಅವ್ರು ಎಲ್ಲ ಕಾಲ್ ಮಾಡಿ ನೋಡಕ್.
ಅವ್ರಿಗಿದು ಅಂದುದು ಕೇಳಿಸ್ತಂದ್ರೆ ಎದ್ರ ಹೇಳೋಲ್ಲ ಯಾಕೆ ಮಕ್ಕೊಂಡಿದ್ರೆ ನೀವು ಯಾರು ಎಬಸ್ಬ್ಯಾಡ್ರಿ, ಅವ್ರು ದೆವ್ವ ಯಾಕೋ ದೇವಿನ ಅವು ಯಾಕಾಗಲ್ಲ ಯಾಕೆ.
ಹಾ, ಬಿಟ್ಟು ಬಿಡ್ರಿ ಅವ್ರು ಮಲ್ಕೊಳ್ಳಿ ನೋಡು.
ಇರ್ಲಿ ಬಂಧುಗಳೇ, ಇರ್ಲಿ, ನಿಮ್ಮ ಮಕ್ಕಳು ಸಮಾನ ತಿಳ್ಕೊಂಡು ಏನೋ ಒಂದು ಮಾತು ಮಾತಾಡ್ತಿರ್ತೇವು.
ಹೇಳಿ ಹೇಳ್ತೀರಿ. ಹೌದು,
ಇವೇನು ಖರೇದ್ ಮಾತಿರುವುದಿಲ್ಲ, ಸುಮ್ಮ ಒಂದು ನಚ್ಕರಿಕೆ ಒಳಗೆ ಮಾತಾಡ್ತಿರ್ತೇವೆ, ಇದೇನು ತಪ್ಪು ತಿಳ್ಕೊಳ್ಳೋ ವಿಷಯ ಅಲ್ಲ.
ಇರ್ಲಿ ಇರ್ಲಿ ಇರ್ಲಿ.
ಸುಕ್ಷೇತ್ರ ಪಾವನ ಕ್ಷೇತ್ರ ಈ ದಂದ್ರಿಗೆ ಗ್ರಾಮದೊಳಗ ತೋಟದ ವಸ್ತಿ ಒಳಗೆ ಈ ಭಕ್ತರ ಮನಿ ಒಳಗ ಈ ಮುತ್ಯಾನ ಬರಮಾಡಿಕೊಂಡಿದ್ದು ಬಹಳ ಅತಿ ಭವ್ಯ ಕಾರ್ಯಕ್ರಮವ ನಿಮಿಷಾರ
ಹೌದು. ಹಾ ಹಾ ಹೌದು ಹೌದಪ್ಪ ಚಂತಾನ.
ಚಂತಾನ ಜ್ಞಾನ ಅನ್ನ ದಾಸೋಗವನ್ನು ಇಟ್ಟು ಎಲ್ಲಾ ಬಂದಿರತಕ್ಕಂತ ಎಲ್ಲರಿಗೆ ಪ್ರಸಾದ ಮಾಡಿಸಿ ಇಲ್ಲಿ ಚಂಜಿಕಿದು ಕಿವಿ ಊಟ ಇಟ್ಟಾರ.
ಹೌದು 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 ಹೌದು. ಜ್ಞಾನಮೂರ್ತಿ ಇಟ್ಟಾರಪ್ಪ ಇಲ್ಲಿ.
ಜ್ಞಾನಾಮೃತ ಕಿವಿಲಿ ಊಟ ಮಾಡೋದು ಇದು.
ಹಾ ಹಾ ಯಾರಿಗೆ ಸಿಗಬೇಕಾಗ್ಯದ ರಟ್ಟೆ ಸಿಕ್ಕದಿದು
ಇದು ಸಿಗಬೇಕಾದ್ರೆ ಯಾರಿಗೆ ದೊರಿಬೇಕಾದ್ರೆ ಯಾರು ಕೇಳಬೇಕು ಅನ್ನೋ ನಾದದ ಅವ್ರಿಗೆ ಅಷ್ಟೇ ಸಿಗ್ತದೆ, ಎಲ್ಲರಿಗೆ ಸಿಗಂಗಿಲ್ಲ ಅದು.
ಆದ್ರೂ. ಹೌದು ಹೌದು. ಅವ್ರು ಎಷ್ಟ ಮಂದಿ ಹೋಗಿ ಮನೆಗೆ ಮಕ್ಕೊಂಡಾರ.
ಯಾಕೆ ಕೇಳಮಲ್ಲನ,
ಯಾಕೆ ಹೇಳ್ತೀರಿ ಮಾತಾ?
ಆ ಜಾತಿವಂತ ನಾಗ ಹಾವುಗಾರ ಆಟ ಆಡ್ಸೋ ಪುಂಗಿಕಾಯಿ ಊದದಪ್ಪ ಅಂದ್ರೆ ಜಾತಿವಂತ ನಾಗ ಬೆಕ್ಕಾದಂತ ಗುಡದಾಗಿರ್ಲಿ ಅದು.
ಏನ್ ಮಾಡ್ತೈತಿ ಅದು? ಹೌದು,
ಇದರ ಬಂದು ಹೆಡಿ ತೆಗೆದ ಆಡ್ತದ.
ಆಡ್ತದಪ್ಪ ಆಡ್ತದ.
ಏನೋ ಇದ್ರ ಹೆಡಿ ತೆಗೆದ ಆಡ್ತದ ಪುಂಗಿಕಾಯಿ ನಾದಿಗೆ.
ಹೌದು, ಪುಂಗಿಕಾಯಿ ಹೋದಾನ. ಹೌದು
ಇವತ್ ಸತ್ಸಂಗ ಸೇವಾ ಇದೊಂದು ನಾದಿದ್ದಂಗ.
ಹೌದೌದು. ಇದು ಗುಂಗಿ ಹೋದನ ಅಂತಿದ್ದಂಗೆ.
ಇದೊಂದು ಯಾನ್ ನಾದ ಊದ್ಲಾಕತ್ತ ಈ ನಾದಿಗಾಗಿ ಯಾನ್ ಹೆಡಿ ತಗೊಂಡು ಕೂತಿರಲ್ಲ ನೀವೆಲ್ಲ ಜಾತಿವಂತ ನಾಗಿದ್ದಂಗ ಬಂಧುಗಳು.
ಹಾ ಹಾ ಎಟ್ಟದವ್ರೆಲ್ಲ ಒಟ್ಟು ಜಾತಿ ಅಂತ ನಾವು ಹಾಳತ್ರಿ ಇವಕ್ಕ.
ಇವತ್ತು ಮಗ ಮನ್ಕೊಂಡುದು ಪಣ್ಕೊಂಡು ಎಲ್ಲ ಮಣ್ಮುಖ ಕಿಡಕ ಪಳಕ ಇರ್ತಾವ, ಅವಕ್ಕೆ ನಾವು ಹೇಳೋದಿಲ್ಲ ನಾವು.
ಹೌದು, ಅವಕ್ಕೆ ನೆಬಸಿ ಬೇಡ್ರಿ, ಇರ್ಲಿ ಬಿಡ್ರಿ ನೀವು.
ಎಬಸ್ಬೇಡ ಅವ್ರ ಎದ್ದು ಬಂದು ನೀನು ಹೊಡೆದಾರ ಮತ್ತ.
ಹೇಗಿರಿಲ್ಲ
ಅದಕ್ಕೆ ಹೇಳ್ತೀನಿ ಬಂಧುಗಳೇ, ಹೆಂಗ್ ಇವತ್ತಿ ಸತ್ಸಂಗ ಸೇವಾ ಕೇಳಕ್ ಕೂತೀರಿ ನೋಡು, ಇದು ಹೆಂಗದ ಒಂದು ಮಾತು ಹೇಳ್ತೀನಿ ನಿಮಗೆ.
ಏನ್ ಹೇಳ್ತೀರಿ? ಹಾ ಹಾ ಏನ್ ಹೇಳ್ತೀರಿ ಮಾತಾ?
ಆ ಈಗ ತುಸು ಮಂದಿ ಹಾಡ್ಕಿ ಒಂದು ಸಂದ ಕೇಳಿ ಹೋಗುಣ ತನ್ನವ್ರು ತುಸು ಮಂದಿ ಕೂತಾರ
ಅದಲ್ಲ ಇಲ್ಲಿ ತೊಡೆ ಬತ್ತದಾರ್ರಿಪ್ಪ.
ಅದಾರ. ಏ ಇರ್ಲಿಯಪ್ಪ, ಎಂದರೆ ಒಮ್ಮೆ ಹಾಡ್ಕೆ ಹಚ್ಚಿ ನೋಡುನ ನಮ್ಮ ಮಿಂಟ್ರಿ ಸಾಹೇಬ್ರಿಗೆ ಕ್ವಾಣಬಾಗಿ ಯುಜುಗೌಡ್ರು ಹೆಂಗರಿ ಆತ ಹೆಂಗು ತೊಡೆ ಬಂದಿದ.
ಹಾ ಹೌದೌದು, ಮಿಲಿಟರಿ ಸಾಹೇಬ್ರ ಅದಾರ ನೋಡೋರ್ ಜೋಡಿ ಹೆಂಗಾತು ಹಾಡಿಕೆ ಅನ್ನೋದು ನೋಡಕ್ಕೂ ತೊಡೆ ಮಂದಿ ಕೂತದ.
ಕೆಲವೊಬ್ರು ಅದಾರ ಏನ ದಿನ ಸಾಕಷ್ಟು ಮೊಬೈಲ್ದಾಗ ಬರ್ತಾವ, ಇಲ್ಲಿ ಯಾರು ಕೇಳೋದ್ರಿ ಅಂತ ಅವನು ಮಂದಿನೂ ತೊಡೆ ಮಂದಿ ಅದಾರ.
ಮತ್ತೆ ಕೆಲವೊಬ್ರು ಏನಂತಾರ? ಹಾ ಹೌದು, ಮೊಬೈಲ್ ಐತಿ ದಿಕ್ಕು ಬರ್ತಾವ ಹಾಡಿಕೆ.
ನೀವು ಹೆಂಗರೇ ಕೇಳ್ರಿ,
ಹೆಂಗ ಕೇಳತ್ತೀರಿ?
ನಿಮ್ಮ ಮನ್ಯಾಗ ಜ್ವಾಳ ಆದವಪ್ಪ ಅಂದ್ರೆ ಬೀಸ್ಲಾಕ ಎಲ್ಲಿ ಹೋಗ್ತೀರಿ?
ಗಿರಣಿಗೆ ಹೋಗ್ತಾರ, ಗಿರಣಿಗೆ.
ಜ್ವಾಳ ಅದು ಅಂದ್ರಲ್ಲ ಹಿಟ್ಟು ಅದು ಅಂದ್ರೆ ನೀನು ತಲೆಯಾಗ ಇಡಬಾರ್ಲ.
ಹೌದು ಏನ್ ಹೇಳ್ತೀರಿ?
ಹೂಣಿ ಹೂಣಿ ಆತ ನೋಡು ಅವನು.
ಏನ್ ಹೇಳ್ತೀರಿ?
ಮನ್ಯಾಗ ಜರ ಹಿಟ್ಟಾಯ್ತಂದ್ ಜ್ವಾಳ ತಗೊಂಡು ಎಲ್ಲಿ ಹೋತಿ?
ಗಿರಣಿಗೆ ಹೋಗ್ಬೇಕಾಗ್ಯದ.
ಬೀಸ್ಕೊಂಡು ಬರ್ಬೇಕಾಗ್ಯದ.
ಹೌದಲ್ಲ?
ಮತ್ತ ಇಲ್ಲಿ ಮನ್ಯಾಗ ಕೂತ್ರ ಹಿಟ್ಟಾಗ್ತದನ?
ಏ ಅವ್ರ ಗಿರಣಿ ಹೋಗ್ಬೇಕಲ್ಲ.
ಹೋಗ್ಬೇಕಾದ್ರ ಸಂಗಾಟ ನಿನ್ನ ಸಂಗಾಟ ಒಬ್ಬ ಬಂದಾನ.
ಹೌದು, ನಮ್ಮ ಜೋಡಿ ಕರ್ಕೊಂಡು ಹೋಗಿನಿಪ್ಪ.
ಜ್ವಾಳ ನಿನ್ನೋದವು.
ಹೌದು, ಜ್ವಾಳ ನಮ್ಗೆ ಬಂದ್ ಮಂದಿ ಇರ್ತಾನ.
ಹಾ, ನಿನ್ನೂ ಜ್ವಾಳದವು. ಗಿರಣ್ಯಾಗ ಹೋದ ಬಳಕ ಅದು ಹಿಟ್ಟಿನ ದಿವಸ ನಿನಗ ಬಡ್ದದ,
ಹೌದಾ? ಗಿರಣಿ ಬೀಸಾವುದು ಸಕಟ್ ಬಡದದ
ಬೀಸವನಿಗೆ ಬಡ್ದ, ನಿನ್ನ ಸಂಗಾಟ ಇದ್ದವನಿಗೆ ಬಡ್ದದ.
ಬಡದಲ್ಲಪ್ಪ.
ಇವತ್ತಿನ ದಿನ ಬಂಧುಗಳೇ, ತಾಯಿಗಳಿಗೆ, ತಂದೆಗಳಿಗೆ ಒಂದು ಮಾತು ಹೇಳುದದ.
ಏನ್ ಹೇಳ್ತೀರಿ?
ಇವತ್ತಿ ಡೊಳ್ಳಿನ ಹಾಡಿಗೆ ಅಂತಕ್ಕಂಥ ನೀವು ತಿಳಿದರೆ ಕೇಳ್ರಿ, ತಿಳಿಲಿಕ್ಕರೆ ಕೇಳಿ.
ಹಾ, ತಿಳಿಲಿಕ್ಕರೆ ಕೇಳ್ರಿ.
ಅಧ್ಯಾತ್ಮ ಅಂತಕ್ಕಂಥ ಧೂಸು ನಿಮ್ಮ ಮನೆಗೆ ಬಡಿತ ನಿಮ್ಮ ಜನ್ಮ ಬಂಗಾರ ಆಗಿ ಹೋಗ್ತದ ಬಂಧುಗಳು.
ಹೌದು ಹೌದು ಹಾ ಹೌದು ಹೌದು.
ಇದು ಬಂ ಇದು ಬಂಗಾರ ಹಚ್ಚುಕೊಳ್ಳೋದು.
ಇದು ಏನು ಧೂಳದ,
ಧೂಳ ಈ ಮಹಾತ್ಮರು ಧೂಳು ಬಡ್ಕೊಳ್ಳೋದು.
ಏನೋ ಮಾಡಿದ ಕರ್ಮ ಸರ್.
ನಾವು ಮಾಡಿರ್ತಕ್ಕಂಥ ಕರ್ಮಾದಿ ಗಂಟ ನಾಶ ಆಗಿ ಹೋಗ್ಬೇಕಾದ್ರೆ ಸಿದ್ಧರ ಪಾದದೊಳಗ ಧೂಳ ಈ ಭಂಡಾರ ನಮ್ಮ ಹನಿಗೆ ಹಚ್ಕೊಂಡವ ಜನ್ಮ ಉದ್ಧಾರ ಆಗುದು.
ಹೌದು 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 ಹೌದು. ಹಾಕ್ರಿ ಪಾಪ ಅಂಡ್ರ ಕೂತರ್ಗೆಲ್ಲ ಎದ್ದು ಜನ.
ನಾನು ಅಂಶದ ಮುತ್ಯ ಏಳು ಯುಗದಾಗ ಭಕ್ತಿ ಮಾಡಿದ ಹದಿನೆಂಟು ಕುಲಕ್ಕೆಲ್ಲ ಅಧಿಪತಿ ಆದ.
ಏನೋ ಹದಿನೆಂಟು ಕುಲಕಿನ ಅಧಿಪತಿ ಆಗಿ
ಈಗ ಒಬ್ರಿಗೆ ಕೆಲವೊಬ್ಬರಿಗೆ ಮಾತು ಹೇಳೋದಿಲ್ಲ ಅತಾರ ಏನ್ರಿ ಅಮಾವಾಸ್ಯದ ಕುರುಬರಾವ್, ಮಾಳಿಂಗರಾಯ ಕುರುಬರಾವ್, ಅವ್ರು ಕುರುಬರಾವ್ರು, ಇವ್ರು ಕುರುಬ, ಕೆಲವೊಂದು ಮ್ಯಾಲಗಳದಾವ್ ನಿಮ್ಗೆ ಹೇಳ್ತೀನಿ.
ಏನ್ ಹೇಳ್ತೀರಿ ಮಾತ? ಏನತ್ತ? ಹೌದು, ಇನ್ನೇ ಆಗಿದೆ ಇದು ದಗದ.
ಇದನ್ನು ತಲೆಯಾಗ ಭ್ರಾಂತಿ ತೆಗೆದು ಹಾಕಿಬಿಡ್ರಿ ನೀವು ಹೇಳ್ತೀನಿ.
ಹೌದು ಹೌದು, ಎಲ್ಲರೂ ತೆಗೆದು ಹಾಕ್ರಿ ಇದನ್ನ.
ದೇವರ ಆ ಜಾತಿ ಅವ, ಈ ಜಾತಿ ಅವ, ಆ ಕುಲದವ, ಈ ಕುಲದವ ಎಲ್ಲ ಏಕ ನಾಮ ಪರಮಾತ್ಮ ಎಲ್ಲರಿಗೆ ನಾದಂಶ ಯಾವ ಭಕ್ತಿ ಮಾಡ್ಯಾನೋ ಸದಾವ ಕಾಲದಲ್ಲಿ ಕೈ ಹಿಡ್ದಾನ ಪರಮಾತ್ಮ.
ಹೌದು ಹೌದಾ? ಹೌದು, ತಿಳ್ಕೊಂಡಂಗ ಸರಳ ಅಲ್ಲದು.
ಮಾಳಿಂಗರಾಯ ಮುತ್ಯಾನ ಮೇಲೆ ಭಕ್ತಿ ಇಟ್ಟು ಕಿರಿದ ಜೇವೂರು ಚನ್ನಬಸಪ್ಪ ಗೌಡ ಹನ್ನೆರಡು ಎಕರೆ ಹೊಲ ಬಿತ್ತ ಪಂಚಮ ಸಾಲೆ ಒಪ್ಪಕಿಲ್ಲ.
ಹೌದು ಹೌದಪ್ಪ,
ಬೀಜ ಬಿತ್ತಲಾರ್ದೆ ಹೊಲ ಬೆಳೆದ
ಬೀಜ ಒಂದು ಕಾಳು ಬಿಡ್ಲಿ ಅಂತ ಮಾಳಿಂಗರಾಯನ ಜಾತ್ರೆಗೆ ಒಂದು ಹಾಡಿಕೆ ಮಾಡತ್ತ ಮುಂದೆ ಎಂಟು ದಿನ ಬಿಟ್ಟು ಹೊಲಕ್ಕೆ ಹೋದ ಬಳಿಕ ಬೀಜ ತಾನೇ ನಾಟಿದ್ವು.
ಹೌದು ಹೌದು. ಹೊಲದೊಳಗೆ ಜ್ವಾಳ ಚೀಲ ಬಡವೆ ಆಗಿತ್ತದು.
ಹ ನಮ್ಮ ಇದೇ ಕಲಬುರಗಿ ಜಿಲ್ಲಾ ಮುರುಘಾನೂರ ಗ್ರಾಮದೊಳಗೆ ಪಿ ಬಿ ಹುಣಸಾಳ ಗ್ರಾಮದಿಂದ ಇಸ್ಲಾಂ ಧರ್ಮದ ರೂಪಕ್ಕೆ ಯಾರು
ಏನ್ ಮಾಡಿದ್ರು ಅವರು?
ದಸ್ತಪ್ಪ ಮಹಾರಾಜರು.
ದಸ್ತಾಪ್ ಮಾರ ಇಸ್ಲಾಂ ಧರ್ಮ ಮೂರೇನಿನ ಜಾಡಿ ಹಾಕಿ ಜಗತ್ತಿನೊಳಗೆ ಕೀರ್ತಿ ಬೆಳೆಸದ ಅವ ಯಾವ ಜಾತಿಗೆ ಸಂಬಂಧಪಟ್ಟ.
ಹೌದು ಹೌದು,
ಬಂಧುಗಳೇ, ಇವತ್ತು ಬಹಳ ಸೂಕ್ಷ್ಮವಾಗಿ ಹಾಡಿಕೆದಾವ.
ಹೆಂಗ್ರಿಪ್ಪ?
ನಮ್ಮ ಮಿಲಿಟರಿ ಸಾಹೇಬರು ಅಲ್ಲಿಂದ ಬಂದಾರ ಸೇವಾ ಮಾಡ್ಲಕ್ಕಂದ ಬಳಕ ಇದ್ರೊಳಗೆ ಅಧ್ಯಾತ್ಮ ಕುಡುಪಿ ಬಿಡಿಸೋದು ಯಾಕಂತ ಕೇಳಿದ್ರ, ನಾವೊಮ್ಮೆ ಎಂಟ ಒಂದು ಹದಿನೈದು ವರ್ಷದ ಹಿಂದೆ ಇಲ್ಲಿ ಸಾಲಿ ಒಳಗೆ ಕಾರ್ಯಕ್ರಮ ಮಾಡಿದ ನಾವು ಎಂಟು ವರ್ಷನ ಇರ್ತ ಕಾರ್ಯಕ್ರಮ ಮಾಡಿ ನನ್ನ ಮ್ಯಾಲ ನಡೆದು ಇಪ್ಪತ್ತೆರಡನೇ ವರ್ಷ ರನ್ನಿಂಗ್ ಅದು.
ಹಾ ಹಾ, ಏನು? ಹೌದು ಹೌದಪ್ಪ, ರನ್ನಿಂಗ್ ಅದ್ರಿಪ್ಪ.
ಎಂಟು ವರ್ಷ ಇರ್ತ ಕಾರ್ಯಕ್ರಮ ಮಾಡಿದೇವು ಇಲ್ಲಿ.
ಹೌದು,
ಅಂತ ಊರು ಈ ಪುಣ್ಯ ಪುಣ್ಯವಂತರ ಊರದ. ಮತ್ತೊಮ್ಮೆ ಮತ್ತೊಮ್ಮೆ ಇಟ್ಟು ನಾವು ಎಂಟು ವರ್ಷ ಇರ್ಲಾಕಾಗಿ ಹಾಡ್ಕಿ ಮತ್ತೊಮ್ಮೆ ಮತ್ತೊಮ್ಮೆ ಕೂಡಿ ಕರೆಸ್ತೀರಿ ಅಂದ್ರ ಬಳಕ ಇನ್ನಾನು ಇನ್ನಾನು ನಿಮ್ಮ ಪ್ರೇಮ ನಮ್ಮ ಮ್ಯಾಲ ಐತಿ.
ಎಷ್ಟು? ಹೌದು, ನಮ್ಮಂತ ಆಯ್ತಿ.
ಆ ಎಲ್ಲಿವರೆಗೆ ನಮ್ಮ ನಿಮ್ಮ ಪ್ರೇಮ ಇರ್ತದೋ ಅಲ್ಲಿವರೆಗೆ ನಾವು ನೀವು ಇಲ್ಲಿ ಬರ್ಲಕ್ಕ ಸಾಧ್ಯ ಅದ.
ಹೌದು ಹೌದು, ಪ್ರೇಮದ ಬಾಂಧವ್ಯ ಇರ್ತದೆ, ಬರ್ಲಕ್ ಸಾಧ್ಯ ಅದ?
ಅದಕ್ಕೆ ಹೇಳ್ತಾರೆ ಭೌತ ಸುಕೃತಾಚಿ ಜೋಡಿ ಮನುನಿ ವಿಠಲಾವಳಿ.
ಏನು? ಹೌದು ಹೌದು
ಅದಕ್ಕೆ ಕಡ್ಕೊಳ್ಳೋದು ಮಡವಳಪ್ಪ ಅವ್ರು ಹೇಳಿದ್ರು, ನಾವು ನಿಮ್ಮ ಊರಿಗೆ ಬರಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸು ಒಂದಾಗಿರಬೇಕು,
ಏನತ್ತ ಇರಬೇಕು,
ಹೌದು ಹೌದು,
ತನು ಮನ ಧನ ಗುರುವಿಗೆ ಅರ್ಪಣೆ ಮಾಡಬೇಕು, ಹಮ ಹಂಕಾರ ಬಿಡಬೇಕು.
ಅರ್ಪಣೆ ಮಾಡಬೇಕು.
ಅಂದಾಗ ನಿಮ್ಮ ದರ್ಶನ ನಮಗ.
ನಮ್ಮ ದರ್ಶನ ನಿಮ್ಮ.
ನಿಮ್ಮ ಹಾಗೇರಿಪ್ಪ.
ಅದಕ್ಕೆ ಇರ್ಲಿ ಬಂಧುಗಳೇ, ಬಹಳಷ್ಟು ಜಾಸ್ತಿ ಮಾತಾಡೋದಿಲ್ಲ.
ಹೌದು ಹಾ.
ಅವುಗಳದು ಎಲ್ಲ ತರ ಭಾಳ ಮಾತಾಗ್ಲತ್ತಾವ, ಹಾಡು ಕೇಳ್ಬೇಕು ಅನ್ನೋ ಅಪೇಕ್ಷೆ ಅದ.
ಹೌದು.
ನಾ ತಾಯಿ ಕೊಂತೇವಾಗಿನ ಮ್ಯಾಗಿನ ಪದ ಹಾಡೋದು, ಮಲಕಾರ್ಸಿದ್ನ ಪದ ಹಾಡೋದು ಅದ.
ಹೌದು.
ಬಹಳ ಚಂದ ಕಾರ್ಯಕ್ರಮ ಆಗ್ತದ. ಖರೆ ಕುಂಡ್ರಿ, ಯಾರು ದಯವಿಟ್ಟು ಹೋಗಬೇಡ ಅನ್ನೋಂಥ ಮಾತನ್ನ ಹೇಳಿ ಇನ್ನು ಯಥಾ ಪ್ರಕಾರ ಅಂಶದ ಮತ್ತೆ ಗುರು ಸೇವೆ ಮಾಡ್ಕೊಂಡು ಯಾವ ಪ್ರಕಾರ ಬಂದಂತಕ್ಕಂಥದ್ದು ನಾಲ್ಕು ನೋಡಿ ಚಾಲನ್ ಹಾಡಿ ನಮ್ಮ ಸಹಕಲಾವಂತರಿಗೆ ಹೋಗ್ತದ.
ಹೇಳಿ. ಹೌದು. ಚಾನ್ಸ್ ಹೋಗ್ತದ.
ವಿಷಯ ಬಹಳ ಚಂದ ಇಟ್ಟಾರ.
ಹೌದು.
ಅತ್ತಿ ಸಸಿದ.